ಇಂದು ಮಂಡ್ಯ ಜಿಲ್ಲೆಯ ಸುಪ್ರಸಿದ್ಧವಾದ ತಾಣವಾದ ಮೇಲುಕೋಟೆಯಲ್ಲಿ ನೂತನ ನಾಡ ಕಚೇರಿ ಕಟ್ಟಡವನ್ನು ಉದ್ಘಾಟನೆಯನ್ನು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚೆಲುವರಾಯಸ್ವಾಮಿಯವರು ಹಾಗೂ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯನವರು ನೆರವೇರಿಸಿದರು. ನಾಡ ಕಚೇರಿ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಕೃಷಿ ಸಚಿವರು, ನಮ್ಮ ಸರ್ಕಾರ ರೈತಪರ ಸರ್ಕಾರ. ಜಿಲ್ಲೆಯ ತಹಸೀಲ್ದಾರ್ ಕೋರ್ಟು, ಎಸಿ ಕೋರ್ಟು ಇಲ್ಲಿ ಇರುವ ಬಾಕಿ ಹಳೆಯ ಪ್ರಕರಣಗಳನ್ನು ತುರ್ತಾಗಿ ವಿಲೇವಾರಿ ಮಾಡಿ ಎಂದು ಸೂಚನೆ ನೀಡಿದರು. ಜಿಲ್ಲೆಯಲ್ಲಿ ಬಾಕಿ ಇದ್ದ ಹತ್ತು ಸಾವಿರ ಪ್ರಕರಣಗಳನ್ನು ಒಂದೇ ವರ್ಷದಲ್ಲಿ ಇತ್ಯರ್ಥಗೊಳಿಸಲಾಗಿದೆ. ರಾಜ್ಯಾದ್ಯಂತ ಈ ಆಂದೋಲನ ಮುಂದುವರಿಯುತ್ತಿದೆ ಎಂದು ಹೇಳಿದರು.
ಫೋಟೋ ಚೆನ್ನಾಗಿ ಬರೋದಣ್ಣ, ಹೇಳ್ಬೇಕಲ್ವ ಅಣ್ಣ? ತಡೋಣ ತಡೋಣ, ಒಂದು ನಿಮಿಷ ಎಳಿಬೇಡಿ.
ಉಸ್ತುವಾರಿ ಸಚಿವರಾದಂತ ಚಲುವರಾಯ ಸರ್ ಅವರು ಬಹುಶಃ ನಂಗೆ ಅಸಿಸ್ಟೆಂಟ್ ಕಮಿಷನರ್ಗೆ ದಿವಸಕ್ಕೆ ಒಂದು ಹತ್ತು ಕರೆನಾದ್ರೂ ಮಾಡ್ತಾರೆ ಅನ್ಸುತ್ತೆ. ಇಲ್ಲ ಎ ಸಿ ಡಿ ಸಿ ಏನು ನಮ್ಮ ತಹಶೀಲ್ದಾರ್ಗಳಿಗೆ ಎಷ್ಟು ಕರೆ ಮಾಡ್ತಾರೋ ಅಂದ್ರೆ ಯಾವುದೇ ರೈತ ಹೋದ್ರೂ ಸರಿ ನಮ್ಗೆ ಅವ್ರಿಗೆ ಒಂದು ತ್ವರಿತವಾಗಿ ಪರಿಹಾರ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಕಂದಾಯ ಅಧಿಕಾರಿಗಳಿಗೆ ನಮ್ಗಂತೂ ನಿರಂತರ ಸಭೆಗಳನ್ನ ತೆಗೆದುಕೊಂಡು ರೈತರು ಯಾರು ಅಲಿಬಾರ್ದು, ಆ ಕೈಗೆ ಸಿಗ್ಬೇಕು ಅಧಿಕಾರಿಗಳು, ಮತ್ತೆ ತ್ವರಿತವಾಗಿ ಕೆಲಸ ಆಗ್ಬೇಕು ಅಂತ ಸಾಕಷ್ಟು ಕೆಲಸಗಳನ್ನ ಕಂದಾಯ ಜನಾನುರಾಗಿ ಎಲ್ಲ ಸಾರ್ವಜನಿಕರ ಪ್ರೀತಿಯಿಂದ ಮಾತಾಡಿಸ್ತಾರೆ. ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಕೂಡ ಸ್ವಾಗತವನ್ನು ಕೋರ್ತಾ, ವೇದಿಕೆಯ ಮುಂಭಾಗದಲ್ಲೂ ಕೂಡ ಸಾಕಷ್ಟು ಮುಖಂಡರುಗಳಿದ್ದೀರಿ, ವೇದಿಕೆ ಮೇಲೆ ಬಂದಿಲ್ಲ, ತಮಗೂ ಸ್ವಾಗತವನ್ನು ಬಯಸ್ತಾ ವಿಶೇಷವಾಗಿ ಮಂಡ್ಯ.
ವೇದಿಕೆ ಮೇಲಿರುವಂಥ ಹಿರಿಯರು ಆದಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಂತ ಚಲುವರಾಯಸ್ವಾಮಿ ಅವರೇ ಹಾಗೂ ತ್ಯಾಗಣ್ಣ ಅವರೇ ಹಾಗೂ ರಾಮಚಂದ್ರಣ್ಣ ಅವರೇ ಹಾಗೂ ಎಲ್ಲ ಮುಖಂಡರೇ, ಎ ಸಿ ಅವರು, ತಹಸೀಲ್ದಾರರು ಮತ್ತು ಎಲ್ಲ ಕಂದಾಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಮತ್ತೆ ಎಲ್ಲ ಸುತ್ತಮುತ್ತಲಿನಿಂದ ಬಂದಿರುವಂಥ ಎಲ್ಲ ನಮ್ಮ ಗ್ರಾಮಸ್ಥರೇ, ಈಗೇನು ನಾಡ್ ಕಚೇರಿ ಸುಮಾರು ದಿವಸ ಸುಮಾರು ದಿವಸ ಆಗಿತ್ತು ಇಲ್ಲಿ ಕನ್ಸ್ಟ್ರಕ್ಷನ್ ಆಗಿ, ಇವಾಗೊಂದು ಸಾವಕಾಶ ಸದಾವಕಾಶ ಬಂದಿದೆ ಈ ನಾಡ್ ಕಚೇರಿ ಉದ್ಘಾಟನೆ ಮಾಡೋಕ್ಕೆ. ಈ ಇದರಿಂದ ನೀವು ಪಾಂಡವಪುರಕ್ಕೆ ಹಲಿಯದು ತಲುಪ್ತದೆ. ಇಲ್ಲೇ ಎಲ್ಲ ಸವಲತ್ತುಗಳು ಸಿಗಕ್ಕೆ ನಿಮಗೆ ಅನುಕೂಲ ಆಯ್ತದೆ. ಆದ್ರಿಂದ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇಲ್ಲಿ ಮೇಲ್ಕೋಟೆ ಅಲ್ಲದೆ ಮೇಲ್ಕೋಟೆ ಸುತ್ತಮುತ್ತಲು ಎಲ್ಲ ಗ್ರಾಮಸ್ಥರಿಗೂ ಒಳ್ಳೇದಾಗ್ಲಿ ಅನ್ನೋದೊಂದು ಸರ್ಕಾರ ಈ ಒಂದು ನಾಡ ಕಚೇರಿ ಕಟ್ಟಡಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಇದು ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೊಮ್ಮೆ ಚೆಲುವರಾಯಸ್ವಾಮಿ ಅವರಿಗೆ ಇಲ್ಲಿ ಬಂದು ಈ ಈ ನಾಡ ಕಚೇರಿಯನ್ನು ಉದ್ಘಾಟನೆ ಮಾಡಿರೋದಕ್ಕೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಇವತ್ತು ಬಹಳ ರೈತರಿಗೆ ಮುಖ್ಯವಾದದ್ದು ಕಂದಾಯ ಇಲಾಖೆ, ಕೃಷಿ ಇಲಾಖೆ. ಕಂದಾಯ ಇಲಾಖೆಯಲ್ಲಿ ಬಹುತೇಕ ನಿಮಗೆ ಸಹಕಾರವನ್ನು ಸಿಕ್ಕಿದ್ರೆ ನಿಮ್ಮ ಸಮಸ್ಯೆ ಬಹುತೇಕ ಬಗೆಹರಿಯುತ್ತೆ. ಮತ್ತು ಜೊತೆಗೆ ಪೊಲೀಸ್ ಸ್ಟೇಷನಲ್ಲಿ ಇರ್ಬೋದು, ಅದು ಸಣ್ಣ ಪುಟ್ಟ ಕಿತ್ತಾಟ ಅಥವಾ ಸಿವಿಲ್ ಕೇಸ್ಗಳು, ಮನೆ ಅಣ್ತಮ್ಮದಿರ ಕೇಸ್ ಇದ್ದಿರುತ್ತೆ. ಆದರೆ ಮುಖ್ಯವಾಗಿ ರೈತರಿಗೆ, ಸಾರ್ವಜನಿಕರಿಗೆ ಬೇಕಾಗ್ತಕ್ಕಂಥದ್ದು ಕಂದಾಯ ಇಲಾಖೆ ಮತ್ತು ಕೃಷಿ ಇಲಾಖೆಯ ಬಹುತೇಕ ನಿಮ್ಮೆಲ್ಲರ ಸಮಸ್ಯೆಗೆ ಪರಿಹಾರ ಸಿಗ್ತಕ್ಕಂಥದ್ದು. ಇತ್ತೀಚಿನ ನಮ್ಮ ಹೊಸ ಸರ್ಕಾರ ಬಂದ ಮೇಲೆ ಮಂಡ್ಯ ಜಿಲ್ಲೆಯಲ್ಲ, ಇಡೀ ರಾಜ್ಯದಲ್ಲೇ ನಮ್ಮ ಸರ್ಕಾರ ಅನೇಕ ಬದಲಾವಣೆಗಳನ್ನು ತರೋದ್ರ ಮೂಲಕ ಇವತ್ತು ತಹಸೀಲ್ದಾರ್ ಕೋರ್ಟ್ ಇರ್ಬೋದು, ಎ ಸಿ ಕೋರ್ಟ್ ಇರ್ಬೋದು, ಡಿ ಸಿ ಕೋರ್ಟ್ ಇರ್ಬೋದು, ಹಳೆ ಬಾಕಿ ಇದ್ದಂಥ ಸಾವಿರಾರು ಕೇಸುಗಳನ್ನ ತುರ್ತಾಗಿ ವಿಲೇವಾರಿ ಮಾಡಿ ಹೊಸ ಕೇಸುಗಳನ್ನು ಸಹ ಆಗಿಂದಾಗೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದೆ. ಹತ್ತು ಸಾವಿರ ಕೇಸನ್ನ ಇಡೀ ಜಿಲ್ಲೆನಲ್ಲಿ ಒಂದು ವರ್ಷದಲ್ಲಿ ಮುಗಿಸಿ, ಈಗೇನಿದ್ರು ಪ್ರತಿ ತಾಲೂಕಿನಲ್ಲಿ ಉಪವಿಭಾಗ ಅಧಿಕಾರಿಗಳ ಹತ್ರ, ಡಿ ಸಿ ಅವ್ರ ಹತ್ರ ಭಾಳ ಕಡಿಮೆ, ಡಿ ಸಿ ಅವ್ರ ಹತ್ರ ಒಂದು ಸಾವಿರ, ಎ ಸಿಗಳ ಹತ್ರ ಒಂದು ಸಾವಿರ ಐನೂರು, ತಹಸೀಲ್ದಾರ್ ಹತ್ರ ನಾನ್ನೂರು ಐನೂರು ಪೆಂಡಿಂಗ್ ಇತ್ತು. ಮೊದಲು ನಾಲ್ಕು ಸಾವಿರ ಐದು ಸಾವಿರ ಪೆಂಡಿಂಗ್ ಇತ್ತು. ಜೊತೆಗೆ ಈಗ ಒನ್ ಟು ಫೈವ್ ಏಕ ವ್ಯಕ್ತಿ ಕೋರಿಕೆ ಮೇಲೆ ಮಾಡೋದಷ್ಟೇ ಇತ್ತು. ನಿಮ್ಮೆಲ್ರಿಗೂ ಗೊತ್ತಿದೆ ಅದು ಎಷ್ಟು ಸುತ್ತಾಟ ಆಗ್ತಿತ್ತು ಏನು ಅಂತ. ಇವತ್ತು ಒನ್ ಟು ಫೈವ್ನ ಆಂದೋಲನ ರೀತಿಯಲ್ಲಿ ಖಾತೆ ಆಂದೋಲನ ಹೆಂಗೆ ಮಾಡ್ತಿದ್ದೋ ಆ ರೀತಿ ಇವತ್ತು ಇದನ್ನು ಆಂದೋಲನ ರೀತಿಯಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಮೊನ್ನೆ ನಾಗಮಂಗಲದಲ್ಲಿ ಕೃಷ್ಣ ಬೈರೇಗೌಡರು ಬಂದಿದ್ರು. ಇಡೀ ಜಿಲ್ಲೆನಲ್ಲಿ ಬಹುಶಃ ಇನ್ನೂರ ಎಪ್ಪತ್ತು ಅಂತ ಕಾಣುತ್ತೆ ಶ್ರೀನಿವಾಸ್. ವರ್ಷಕ್ಕೆ ಒಂದು ನೂರು ಆಗ್ತಿರ್ಲಿಲ್ಲ, ವರ್ಷಕ್ಕೆ ಇಡೀ ವರ್ಷ ಎಲ್ಲ ಒನ್ ಟು ಫೈವ್ ಇಡೀ ಜಿಲ್ಲೆನಲ್ಲಿ ನೂರು ಸರ್ವೆ ನಂಬರ್ನ ಒನ್ ಟು ಫೈವ್ ಮಾಡ್ತಕ್ಕಂಥದ್ದು ಕಷ್ಟಕರವಾದಂಥ ಕೆಲಸ ಆಗ್ತಿತ್ತು. ಈಗ ಬರೀ ಒಂದೇ ವಾರದಲ್ಲಿ ಇನ್ನೂರ ಎಪ್ಪತ್ತನ್ನ ಮಾಡಿ ಇವತ್ತು ಅವತ್ತು ಅವರಿಗೆ ಸ್ಕೆಚ್ಚು, ಪೋಡಿ ಮತ್ತು ಆಕಾರ ಬಂದು ಎಲ್ಲವೂ ಸಹ ಒಂದರಲ್ಲೇ ದಾಖಲೆ ಕೊಡ್ತಕ್ಕಂಥ ಸಿಸ್ಟಮ್ನ ಮಾಡಿದ್ರು.
ಹಾಗಾಗಿ ಈ ಜಿಲ್ಲೆನಲ್ಲಿ ಅಥವಾ ಈ ರಾಜ್ಯದಲ್ಲಿ ಎಲ್ಲ ಕಡೆ ಇದು ನಡೆಯುತ್ತೆ. ಆದರೆ ನಮ್ಮ ಜಿಲ್ಲೆನಲ್ಲಿ ವಿಶೇಷವಾಗಿ ನಮ್ಮ ಡಿ ಸಿಯವರು, ಎ ಸಿಗಳು, ತಹಸೀಲ್ದಾರ್ಗಳು, ರೆವಿನ್ಯೂ ಅಧಿಕಾರಿಗಳೆಲ್ಲರೂ ಸೇರಿ ಭಾಳಷ್ಟು ಒತ್ತಡವನ್ನು ಕಡಿಮೆ ಮಾಡ್ಬೇಕು ಜನರಿಗೆ ಅಂತ. ಸೊ ಸಂಪೂರ್ಣವಾಗಿ ಒಂದು ಆರು ತಿಂಗಳು ಒಂದು ವರ್ಷದೊಳಗಡೆ ಬಾಕಿ ಇರ್ತಕ್ಕಂಥ ಎಲ್ಲ ಒನ್ ಟು ಫೈವ್ನ ಕಂಪ್ಲೀಟ್ ಮಾಡಬೇಕು ಅನ್ನೋ ಒಂದು ಸೂಚನೆಯನ್ನು ಸರ್ಕಾರ ನಾನು ಕೊಟ್ಟಿದ್ದೀವಿ. ಬಹುಶಃ ನಿಮಗೆ ಅದರಿಂದ ನಾನು ಕೆಲವು ವಿಚಾರವನ್ನು ಬಾಯ್ಬಿಟ್ಟು ಹೇಳಲಿಕ್ಕಾಗಲ್ಲ. ನೀವು ಕರಪ್ಷನ್ ನಿಲ್ಲಿಸ್ಬೇಕು ಅಂತೀರಾ. ಕರಪ್ಷನ್ ಹೆಂಗೆ ನಿಲ್ಲೋದು ಅಂದರೆ ನೀವು ಮನೆ ತಕ್ಕ ತಗೊಂಡೋಗಿ ಕೊಟ್ಬಿಟ್ಟು ಮೆತ್ತಗೆ ಅಣ್ಣ ಇದೊಂದು ನಾನು ಬೇಗ ಮಾಡ್ಬಿಡೋಣ ಅಂತ ಕೊಟ್ಟರೆ ಯಾವುದು ಕರಪ್ಷನ್ ನಿಲ್ಸೋಕ್ಕಾಗಲ್ಲ. ಈಗ ನಮ್ಮ ಎ ಸಿ ಪ್ರಾಮಾಣಿಕವಾಗಿ ಮಾಡ್ತಾರೆ. ಪ್ರಾಮಾಣಿಕವಾಗಿ ಮಾಡೋರು ಒಂದು ಸ್ವಲ್ಪ ಸಣ್ಣ ಪುಟ್ಟ ಒತ್ತಡ ಇದೆಲ್ಲ ಸ್ಟ್ರೀಮ್ ಲೈನ್ ಮಾಡೋದು ಇರುತ್ತೆ. ಅವರೊಬ್ಬರು ಪ್ರಾಮಾಣಿಕವಾಗಿ ಇದ್ಬಿಟ್ರೆ ಇಡೀ ಕಚೇರಿ ಇಡೀ ವ್ಯವಸ್ಥೆ ಎಲ್ಲ ಪ್ರಾಮಾಣಿಕವಾಗಿರಲ್ಲ. ನೀವು ಒಂದು ಸ್ವಲ್ಪ ಸಹಕಾರ ಕೊಡಬೇಕು, ಸ್ವಲ್ಪ ಒತ್ತಡವನ್ನು ಏರ್ತಕ್ಕಂಥ ಕಡಿಮೆ ಮಾಡಬೇಕು, ಒಂದು ಸ್ವಲ್ಪ ಟೈಮ್ ಕೊಡಬೇಕು. ಈಗ ನಮ್ಮ ದರ್ಶನ್ ಅವ ಅಮೇರಿಕಾದಲ್ಲಿ ಒಂದು ಕಂಪ್ನಿ ಮಾಡಿ ಓನರ್ ಆಗಿ ಇದ್ದು ಬಂದು ಪುಟ್ಟಣ್ಣಯ್ಯನವ್ರ ಹೆಸರು ಉಳಿಸ್ಬೇಕು ಅಂತೇಳಿ ಬಂದರು. ನೀವೆಲ್ಲ ಸೇರಿ ಶಾಸಕರು ಮಾಡಿದ್ದೀರ. ಅವ್ರು ಏನೋ ಹೊಸ ಪದ್ಧತಿ ತರಬೇಕು, ಸಿಸ್ಟಮ್ ತರಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನಕ್ಕೆ ನೀವು ಹೊಂದ್ಕೊಂಡ್ರೆ ಅದು ಭಾಳ ದಿವಸದ ನಂತರ ಉಪಯೋಗ ಆಗುತ್ತೆ. ಇವತ್ತಿಗೆ ಅದು ಉಪಯೋಗ ಆಗಬೇಕು ಅಂತ ಅಂದರೆ ಭಾಳ ಕಷ್ಟ. ಸೊ ಹಾಗಾಗಿ ಸ್ವಲ್ಪ ಅವರು ಪಂಚಾಯತಿನಲ್ಲಿ, ನಾಡ ಕಚೇರಿನಲ್ಲಿ, ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಅವ್ರದ್ದೇ ಆದಂಥ ಒಂದು ಸಿಸ್ಟಮನ್ನು ಪ್ರೊವೈಡ್ ಮಾಡಿ ಎಲ್ಲ ಅಧಿಕಾರಿಗಳ ಜೊತೆ ಪ್ರತಿ ದಿವಸ ಮೀಟಿಂಗ್ ಮಾಡಿ ಎಲ್ಲಿ ಹೋಗ್ತಾ ಇದ್ದೀರಾ, ಏನು ಬರ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ ಅನ್ನೋ ಒಂದು ವಿಚಾರವನ್ನು ಸಹ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಒಳ್ಳೆ ಕೆಲಸವನ್ನು ಮಾಡ್ತಾರೆ. ನಿಮ್ಮೆಲ್ಲರೂ ಸಹಕಾರವನ್ನು ಅವ್ರಿಗಿರ್ಬೇಕಾಗುತ್ತೆ. ಯಾರು ಎಷ್ಟೇ ಆದ್ರೂ ಈ ದೇಶಕ್ಕೆ ಪ್ರ ಈ ಭೂಮಿ ಹುಟ್ಟಿ ಎಷ್ಟು ವರ್ಷ ಆಯ್ತು ನಿಮಗೆ ಗೊತ್ತಿದೆ. ಅನೇಕ ಮಹಾರಾಜರ ಆಡಳಿತ ಮಾಡೋದ್ರು, ಬ್ರಿಟಿಷ್ನವ್ರ ಆಡಳಿತ ಮಾಡಿದ್ರು. ಈಗ ಸ್ವತಂತ್ರ ಬಂದಮೇಲೆ ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷ ಆಗಿದೆ. ಇಷ್ಟು ವರ್ಷ ಸಾವಿರಾರು ವರ್ಷ ಆಗದೆ ಇರ್ತಕ್ಕಂಥದ್ದನ್ನ ಒಬ್ಬ ಶಾಸಕರು, ಒಬ್ಬ ಮಂತ್ರಿಗಳು ಒಂದು ಸರ್ಕಾರನ ನಾಲ್ಕು ದಿವಸಕ್ಕೆ ಮಾಡೋಕ್ಕಾಗಲ್ಲ. ಸ್ವಲ್ಪ ಕಾಲಾವಕಾಶ ಕೊಡಬೇಕು. ಮೊದಲು ನಿಮಗೆಲ್ಲ ಅದ್ರ ಬಗ್ಗೆ ಆಸಕ್ತಿ ಇರಲಿಲ್ಲ, ಈಗ ಆಸಕ್ತಿ ಬಂದಿದೆ. ಅದನ್ನ ಹಂತ ಹಂತವಾಗಿ ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಹಾಗಾಗಿ ರೆವಿನ್ಯೂ ಇಲಾಖೆಯಲ್ಲಿ ಸಂಪೂರ್ಣವಾಗಿ ನಿಮಗೆ ತಾಲೂಕು ಕೇಂದ್ರಕ್ಕೆ, ಉಪವಿಭಾಗ ಕೇಂದ್ರಕ್ಕೆ ಹೋಗ್ತಕ್ಕಂಥದ್ದು ಕಡಿಮೆ ಮಾಡೋಕ್ಕೋಸ್ಕರ ನಾಡ ಕಚೇರಿನ ನಾವು ಸುರಕ್ಷಿತವಾಗಿ ಒಳ್ಳೆಯ ಒಂದು ಕಚೇರಿನ ತೆಗೆದು ಇಲ್ಲಿ ಮಾಡಬೇಕು ಅಂತ. ಸೊ ಇಲ್ಲಿ ತಹಸೀಲ್ದಾರು, ಅಸಿಸ್ಟೆಂಟ್ ಕಮಿಷನರು, ನೀವು ಎಲ್ಲೇ ಟೂರ್ ಹೋದರೂ ಒಂದು ನಾಡ್ ಕಚೇರಿಗೆ ಒಂದು ವಿಸಿಟ್ ಮಾಡಿ. ಯಾವುದೇ ಭಾಗಕ್ಕೆ ಯಾವ್ದಾರ ಇನ್ಸ್ಪೆಕ್ಷನ್ಗೆ ಹೋದಾಗ ನಾಡ್ ಕಚೇರಿಲಿ ಹೋಗಿ ಒಂದು ಕಾಲು ಗಂಟೆ ಕೂತ್ರೆ ಅವಾಗ ಅಟ್ಲೀಸ್ಟ್ ಅಲ್ಲಿ ಏನು ನಡೀತಾ ಇದೆ ಅನ್ನೋದು ನಿಮಗೂ ಗೊತ್ತಾಗುತ್ತೆ. ಅವ್ರು ಹೆಂಗೆ ವಿಲೇವಾರಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಅವರಿಗೆ ಒಂದು ಡೈರೆಕ್ಷನ್ನು ಅಥವಾ ಮಾರ್ಗದರ್ಶನ ಅಥವಾ ತಪ್ಪು ಮಾಡಿದ್ರೆ ಕ್ರಮ ತಗೊಳ್ಳೋದಕ್ಕೂ ಎಚ್ಚರಿಕೆ ಕೊಡೋದಕ್ಕೂ ಅನುಕೂಲ ಆಗುತ್ತೆ. ಅದನ್ನು ಮಾಡಿ. ಸೊ ಮೇಲ್ಕೋಟೆನಲ್ಲಿ ಒಂದು ನೂತನವಾದಂಥ ಕಟ್ಟಡವನ್ನು ಉದ್ಘಾಟನೆ ಮಾಡಿ ಇನ್ನೊಂದು ಸ್ವಲ್ಪ ಎರಡು ಮೂರು ದಿವಸ ಅವರೆಲ್ಲ ಬೇಕಾಗ್ತಕ್ಕಂಥ ಎಲ್ಲ ಚೇರು ಕಂಪ್ಯೂಟರು ಹಾಕೊಂಡು ಇಲ್ಲೇ ಕೂತ್ಕೊಂಡು ಇಲ್ಲೇ ಕೆಲಸ ಮಾಡ್ತಾರೆ. ಇನ್ನು ಮುಂದೆ ಅದನ್ನು ಮಾಡ್ಕೊಳ್ಳೋ ಅನುಕೂಲ ಆಗುತ್ತೆ. ಇವತ್ತು ಮತ್ತೊಂದು ಒಂದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.